ಸರ್, ಮೇಲ್ಮನವಿ ಹೋಗ್ತೀರಾ ಸರ್? ಸರ್ ಸರ್ ಏನು ಸರ್, ದೋಷಿ ಅಂತ ಬಂದಿದೆ, ಏನಾದ್ರು ಮೇಲ್ಮನವಿ ಹೋಗ್ತೀರಾ ಸರ್? ದೋಷಿ ಅಂತ ಬಂದಿದೆ, ಏನಾದ್ರು ಮೇಲ್ಮನವಿ ಹೋಗ್ತೀರಾ ಸರ್? ತೀರ್ಪು ಸರ್, ತೀರ್ಪು
ಇಲ್ಲಿಂದ ಕೈ ಹಾಕ್ತಾರ? ನೀವು ಹೇಳಿ, ಎಲ್ಲಿ ಕೊಡ್ತೀರಿ? ಯಾರು ಹಿಡ್ಕೊತಾರೆ?
ಸರಿ ಸರಿ, ಏ ಬಿಡಿ.
ಸರ್, ನಾಳೆ ಶಿಕ್ಷೆ ಪ್ರಕಟ ಆಗುವಂತದ್ದು ಸರ್.
ಬಿಡು ದುರ್ಗೇಶ್, ಬಿಡು ಬಿಡು ಬಿಡು.
ಬರ್ರಿ ಸರ್, ಯಾವುದೇ ಪ್ರತಿಕ್ರಿಯೆ
ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು HD Revanna ಅವರು ಕೊಡಲಿಲ್ಲ. ಖಂಡಿತ ಯಾವುದೇ ತಂದೆ ತಾಯಿ ಆಗಿದ್ರೂ ಕೂಡ ಅವರಿಗೆ ಶಾಕ್ ಆಗಿರುತ್ತೆ ಮಗನ ಈ ತೀರ್ಪು. ಸೊ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ತೀರ್ಪು ಪ್ರಕಟ ಆಗಿದೆ. ಕೆ ಆರ್ ನಗರದ ಮಹಿಳೆಯ ಮೇಲೆ ಅತ್ಯಾಚಾರದ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಕೇಸ್ ಇದು. ಮನೆಗೆಲಸದ ಮಹಿಳೆಯ ಮೇಲಿನ ಕೇಸ್. ದೋಷಿ ಅಂತ ತೀರ್ಪು ನೀಡುತ್ತಲೇ ಪ್ರಜ್ವಲ್ ಕಣ್ಣೀರಿಟ್ಟಿದ್ದಾರೆ. ಕೋರ್ಟ್ನಲ್ಲಿ ಗಳಗಳನೆ ಅತ್ತಿದ್ದಾರೆ ಪ್ರಜ್ವಲ್ ರೇವಣ್ಣ. ಅದರ ಜೊತೆ ಈಗ ತಾನೇ ನೋಡಿದ್ವಿ ನಾವು, HD Revanna ಅವರ ತಂದೆ ಈ ವಿಚಾರದಲ್ಲಿ ಪ್ರತಿಕ್ರಿಯೆ ಅಂತ ಕೇಳುವಾಗ ಮಾತು ಬರಲಿಲ್ಲ ಅವರಿಗೆ, ಮಾತಾಡ್ಲಿಕ್ಕೆ ಶಕ್ತಿನೇ ಆಗಲಿಲ್ಲ. ಒಂದು ರೀತಿ ಭಾವುಕತೆಗೊಳಗಾಗಿದ್ದರು. ತನ್ನ ಮಗನ ವಿರುದ್ಧ ಇಂಥ ಕೇಸ್ನಲ್ಲಿ ದೋಷಿ ಅಂತ ಸಾಬೀತಾದ ನಂತರದಲ್ಲಿ, ಅಪರಾಧಿ ಅಂತ ಹೇಳಿ ತೀರ್ಪು ಪ್ರಕಟವಾದ ನಂತರದಲ್ಲಿ HD Revanna ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲಿಲ್ಲ. ಬಟ್ ಪ್ರಜ್ವಲ್ ರೇವಣ್ಣ ಕಣ್ಣೀರು ಸುರಿಸಿ ಕಣ್ಣೀರಿಟ್ಟಿದ್ದಾರೆ ಕೋರ್ಟ್ನ ಒಳಗೂ ಮತ್ತು ಕೋರ್ಟ್ನ ಹೊರಗೆ. ಯಾವಾಗ ಅವರು ಈ ಕೇಸ್ನಲ್ಲಿ ಅಪರಾಧಿ ಅಂತ ಹೇಳಿ ಹೇಳಿದ್ರೋ ತಕ್ಷಣಕ್ಕೆ ಪ್ರಜ್ವಲ್ ರೇವಣ್ಣ ಕಣ್ಣಲ್ಲಿ ನೀರು ಬಂದಿದೆ. ಆ ನಂತರದಲ್ಲಿ ಹೊರಗಡೆ ಬಂದಾಗಲೂ ಕೂಡ ಕೆಲ ಹೊತ್ತು ಕುಳಿತುಕೊಂಡು ಅತ್ತಿದ್ದಾರೆ ಎನ್ನುವ ಮಾಹಿತಿ ಇದೆ. ಪ್ರಜ್ವಲ್ ರೇವಣ್ಣ ಈ ತೀರ್ಪನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಅನ್ಸುತ್ತೆ. ಈ ರೀತಿಯ ತೀರ್ಪು ಬರಬಹುದು ಎನ್ನುವ ರೀತಿಯಲ್ಲಿ ಇರಲಿಲ್ಲ ಅಂತ ಅನ್ಸುತ್ತೆ. ಬಟ್ ಮಾಡಬಾರದು ಮಾಡಿದ್ರೆ ಆಗಬಾರದೇ ಆಗುತ್ತೆ, ಮಾಡಿದ್ರೆ ನೋ ಮಹಾರಾಯ ಅನ್ನೋ ರೀತಿಯ ಗಾದೆ ಇದೆಯಲ್ಲ ಹಾಗೆ. ಸೊ ಪ್ರಜ್ವಲ್ ರೇವಣ್ಣ ಮೊದಲ ಕೇಸಿದು. ಕೆ ಆರ್ ನಗರದ ಮಹಿಳೆ ನಾಪತ್ತೆಯಾಗಿದ್ದರು. ಅವರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅವರನ್ನು ನಾಪತ್ತೆ ಮಾಡುವಂಥ ಪ್ರಯತ್ನವೂ ಕೂಡ ನಡೀತು. ಈ ವಿಚಾರದಲ್ಲಿ ಮೊದಲ ಕೇಸ್ನಲ್ಲಿ ಅವರು ದೋಷಿ ಅಂತ ಹೇಳಿ ಸಾಬೀತಾಗಿದೆ.